ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಗ್ಲೆನ್ ಮಾತೆರೆಲ್ಲ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿತ್ತ ವಿಡಿಯೋಡ್ ಯಾನ್ ಬಾಯ್ಲರ್ ಕೋರಿದ ಒಂಜಿ ಸಾರು ಮಲ್ತೊಂದುಲ್ಲೆ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಅಂಚನೆ ನಿಕ್ಲೆ ಇಷ್ಟ ಆಂಡ ಆಯ್ನಾತ್ ಜನಕ್ ಶೇರ್ ಮಲ್ತುದು ನಮ್ಮ ಚಾನೆಲ್ಗ್ ಸಪೋರ್ಟ್ ಮಲ್ಪುಲೆ. ಇಂಚ ಒರ ನಿಕುಲು ಬಾಯ್ಲರ್ ಸಾರು ಮಲ್ಪುಲೆ, ಮಸ್ತ್ ಶೋಕ್ ಆಪುಂಡು. ಇಡ್ಲಿ, ದೋಸೆ, ರೊಟ್ಟಿಗ್ಲ ಸೂಪರ್ ಆಪುಂಡು. ಐಕ್ ಮುಲ್ಪ ಯಾನ್ ದಾದ ಮಾತ ದೆತ್ತೊಂದೆ, ಅವಿನ ಎಂಚ ಮಲ್ಪೊನೊಂದು ತೂಕ ಬಲೆ, ಕಡೆ ಮುಟ ಸ್ಕಿಪ್ ಮಲ್ಪೊಡ್ಚಿ. ಐಕ್ ಮುಲ್ಪ ಯಾನ್ ತೂಲೆ ಒಂಜಿ 10 12 ಅರಿ ಬೆಳ್ಳುಳ್ಳಿ ದೀವೊಂದೆ, ಒಂಜಿ ನೀರುಳ್ಳಿ, ಒಂಜಿ ಎಲ್ಯ ತುಂಡು ಪುಳಿ, ಕಾಲ್ ಚಮಚ ಮೆತ್ತೆ, ಬೇರ್ಸೊಪ್ಪು, ಮುಂಚಿ ಒಂಜಿ 10 12, 3 ಚಮಚ ಕೊತ್ತಂಬರಿ, ಒಂಜಿ ಚಮಚ ಜೀರಿಗೆ, ತಾರೈ ಒಂಜಿ ಗಡಿ, ಬೊಕ ಗರಂ ಮಸಾಲ, ಚಕ್ಕೆ, ಲವಂಗ ಇಂಚ ಪೂರ ಒವು ಇತ್ತುಂಡಲ ಯಾವುಂಡು, ಜಾಸ್ತಿ ಪಾಡೊಡ್ಚಿ ಗರಂ ಮಸಾಲ. ಅವೆಡ್ ಬೊಕ್ಕ ಒಂಜಿ ಪ್ಯಾನ್ ಯಾನ್ 2 ಚಮಚ ನೆಯ್ಯಿ ಪಾಡೊಂದುಲ್ಲೆ. ಈ ನೆಯ್ಟ್ ನಮ ಸುರುಕು ಈ ಕೆಂಪು ಮುಂಚಿನ ಪೊತ್ಪುಗ. ತುಲೆ ಉಂದು ಕೆಂಪು ಮುಂಚೆ ನಮ್ಮ ಈ ನೆಯ್ಟೆ ಪೊತ್ಪೊಡು. ನಿಕುಲು ಆಯಿನಾತ್ ನೆಯ್ಟೆ ಮಲ್ತಂಡ ಮಸ್ತ್ ಶೋಕ್ ಆಪುಂಡು. ಇತ್ತೆ ತುಲೆ ಉಂದೆನ್ ಯಾನೊಂಜಿ ಪ್ಲೇಟಿಗೆ ದೆತ್ತಿ ಒನ್ವೆ. ನೆಯ್ಯಿ ಬೊಡ್ಚಿಂದಾಂಡ ಎಣ್ಣೆಲ ಪಾಡೊನೊಲಿ. ಬೊಕ ನಮ್ಮ ದೆತ್ತಿತ್ತಿನ ಈ ಸಾಮಾನು ಪೂರ ಕೊತ್ತಂಬರಿ, ಜೀರಿಗೆ, ಗರಂ ಮಸಾಲ, ಚಕ್ಕೆ, ಲವಂಗ ಪೂರ ಪಾಡ್ದು ನಮ್ಮ ಒಟ್ಟಿಗೆ ಐಟ್ ಒರಿದಿನ ನೆಯ್ಟೆ ನಮ್ಮ ಉಂದೆನ್ ಪೊತ್ಪುಗ. ಗ್ಯಾಸನ್ನು ಲೋ ಫ್ಲೇಮ್ ದೀದ್ ಪೊತ್ಪುಲೆ. ಒಂದು ಎಡ್ಡೆ ಘಮ ಬನ್ನೇಟ ನಮ್ಮ ಪೊತ್ಪೊಡು. ಹೈ ಫ್ಲೇಮ್ ದೀವೊಡ್ಚಿ. ಹೈ ಫ್ಲೇಮ್ ದಿಂಡ ಕೆಲವೊಂಜಿ ನೆಟ್ ಕೊತ್ತಂಬರಿ ಪೂರ ಬೇಗ ಕಾಯುಂಡು, ಮೆತ್ತೆ ಕಾಯುಜಿ. ಅಂಚಾದ್ ಲೋ ಫ್ಲೇಮ್ಡೆ ಕಾಯ್ಪುಲೆ. ಅವೆಡ್ ಬೊಕ್ಕ ಅವೇ ಪ್ಯಾನ್ ಯಾನ್ 2 ಚಮಚ ನೆಯ್ಯಿ ಪಾಡಿಯೆ. ಈ ಬೆಳ್ಳುಳ್ಳಿಲ್ಲ ಪಾಡ್ದು ಅವಿನೊಂಚೂರು ನಮ ಪೊತ್ಪುಗ. ತುಲೆ ಬೆಳ್ಳುಳ್ಳಿನ ಚೋಲ್ ದೆತ್ತಿ ಒಂದೆ, ಇಜ್ಜಿಂಡ ಗುದ್ದುದ್ಲ ಪಾಡೊನೊಲಿ. ಬೊಕ ಆ ನೀರುಳ್ಳಿಲ್ಲ ನೆಕ್ ಪಾಡಿಯೆ. ಒಟ್ಟಿಗೆ ನಮ ಒಂತೆ ಪೊರ್ತು ಆ ಘಮ ಬನ್ನೆಟ ಪೊತ್ಪೊಡು. ಮಸ್ತ್ ಬ್ರೌನ್ ಕಲರ್ ಬರೊಡುಂದಿಜ್ಜಿ ನೀರುಳ್ಳಿ, ಒಂತೆ ಬಾಡಂಡಲ ಯಾವುಂಡು. ಇತ್ತೆ ಒಂದು ಆಂಡ್ ಅವೇ ಪ್ಲೇಟಿಗೆ ನಮ ದೆತ್ತಿ ಒನ್ಗ. ತುಲೆ ಈತಾಕಿನ ಯಾವು ಉಂದೆಲ್ಲ ಯಾನ್ ಅವೇ ಪ್ಲೇಟಿಗೆ ದೆತ್ತಿ ಒನ್ವೆ. ಬೊಕ ಆ ಪುಳಿಲ ನೆಕ್ ಪಾಡ್ದು ಉಂದೆನ್ ಸಣ್ಣ ಕಡೆವೊಡು ನೀರು ಪಾಡ್ದು. ತುಲೆ ಅರೆಪ್ಪು ಕಡೆದಾಂಡ್. ಅಂಚನೆ ಪೇರ್ ಒಂಜಿ ಗಡಿ ತಾರ ಇತ್ತನ ಐತ ಪೇರ್ ದೆತ್ತಿ ಒಂಡೆ. ಗಟ್ಟಿ ಪೇರ್ಲ ನೀರು ಪೇರ್ಲ ಬೆರದು ಆತ್ ಪೇರ್ ತಿಕ್ಕಂಡು. ನೆಟ್ ಗಟ್ಟಿ ಪೇರ್ಲ ನೀರು ಪೇರ್ಲ ಒಟ್ಟಿಗೆ ಉಂಡು. ನೆಕ್ಕೊಂತೆ ಪೇರ್ ಜಾಸ್ತಿ ಪಾಂಡ ಶೋಕಾಪುಂಡು ಈ ಸಾರು. ಅಂಚ ಒಂಜಿ ಗಡಿ ತಾರೈ ಬೋಡಾಪುಂಡು. ಇಂಚಿಡ್ 1 ಕೆಜಿ ಬಾಯ್ಲರ್ ಕೋರಿನ ಕ್ಲೀನ್ ಮಲ್ತದ ದೆಕ್ಕದ ಪೂರ ರೆಡಿ ಮಲ್ತದ್ಲ ದೀತೆ. ನಮ್ಮ ಒಂಜಿ ಬಿಸಲೆಗ್ ಒಂಚೂರು ಎಣ್ಣೆ ಒಂಜಿ ಚಮಚದಾತ್ ಬೊಕ ಒಂಜಿ ಚಮಚದಾತ್ ನೆಯ್ಯಿ ಪಾಡೊಂದುಲ್ಲೆ. ನಿಕ್ಲೆ ಪನೊಂದುಲ್ಲೆನ್ ಒಂಜಿ ವೇಳೆ ನೆಯ್ಯಿ ಬೊಡ್ಚಿಂಡ ಎಣ್ಣೆಡ್ಲ ಮಲ್ಪೊಲಿ. ನೆಯ್ಟ್ ಮಲ್ತಂಡ ಎಕ್ಸ್ಟ್ರಾ ಟೇಸ್ಟ್ ತಿಕ್ಕೊಂಡು ಬಂದು ಆತೆ. ನೆಕ್ ಒಂಜಿ ಚಮಚ ನೆಯ್ಯಿ ಪಾಡ್ದು ಹಾಕಿನ ನಮ ತುಲೆ ಒಂಜಿ ನೀರುಳ್ಳಿನ ಸಣ್ಣ ಮುರ್ದು ಪಾಡ್ಗ. ಐಕ್ ಒಂತೆ ಬೇರ್ಸೊಪ್ಪು ಉಂದೆಲ್ಲ ನಮ ಶೋಕು ಆ ನೆಯ್ಯಿ ತೊಟ್ಟು ಬೆರವುಗ. ಅವಿಡ್ ಬೊಕ್ಕ ಮಂಜಲ್ದ ಪೊಡಿ, ಒಂಜಿ ಟೊಮೆಟೊ, ಪಾಡ್ದು ಉಂದೆಲ್ಲ ನಮ ಪೊತ್ಪೊಡು ಐತೊಟ್ಟಿಗೆ. ಬೊಕ ಉಪ್ಪು ಖಾರ ನಿಕುಲನುಸಾರ ನಿಕುಲು ಪಾಡೊನ್ಲೆ. ಉಪ್ಪುಲ ಮುಲ್ಪ ಚೂರು ಪಾಡೊಂಡೆ. ಅವೆಡ್ ಬೊಕ ನಮ ಉಂದೆನ್ ಬೆರದ ಅಕ್ಕಿನ ನಮ ಕ್ಲೀನ್ ಮಲ್ದಿತ್ತಿನ ಕೋರಿನ ನೆಕ್ಕ್ ಪಾಡೊನೊಡು. ಮುಲ್ಪ ಯಾನ್ ಬಾಯ್ಲರ್ ಕೋರಿ ದೆತೊಂದೆ. ಉಂದು ಪಕ್ಕ ಆಪುಂಡ್ಲ ಬಾಯ್ಲರ್ ಕೋರಿದ ಸಾರು. ಏರ್ಲ ಬಿನ್ನೆರ್ ಬತ್ತನ ನಿಕುಲು ಖಂಡಿತವರ ಇಂಚ ರೊಟ್ಟಿಗೆ ಸಾರು ಮಲ್ಪಲೆ. ಅತನ ಇಡ್ಲಿ, ಆಪ, ದೋಸೆ ವೈಕಲ್ ಆಪುಂಡು. ಇಂಚವರ ಸಾರು ಖಂಡಿತ ನಿಕುಲು ಟ್ರೈ ಮಲ್ಪಲೆ, ಮಸ್ತ್ ನಿಕ್ಲೆಲ ಇಷ್ಟ ಆಪುಂಡು. ಇತ್ತೆ ಉಂದೆನ್ ನಮ ಶೋಕುವರ ಆ ಒಗ್ಗರಣೆ ದೊಟ್ಟುಗು ಬೆರವೊನೊಡು. ಇಂಚ ಉಂತುಲಿ ಬೆರದ ಆಕಿನ ನಮ್ಮ ಕಡೆದೀತಿನ ಆ ಅರೆಪ್ಪುನ ನೆಕ್ ಕೂಟೊಡು. ತುಲಿ ನೀಟಾದ ಬೆರವುಗ. ನಿಕುಲು ನನ್ನಲ ಎನ್ನ ಚಾನಲ್ಗ್ ಸಬ್ಸ್ಕ್ರೈಬ್ ಮಲ್ದಿಜ್ಜಂಡ ಸಬ್ಸ್ಕ್ರೈಬ್ ಮಲ್ತ್ ಬರಿ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ತಾರಡ ಎನ್ನ ಒವ್ವೇ ವಿಡಿಯೋ ಪಂಡ ನಿಕ್ಲೆ ನೋಟಿಫಿಕೇಶನ್ ಸುರುಕೆ ತಿಕ್ಕೊಂಡು. ಇತ್ತೆ ಈ ಮಸಾಲನು ನೆಕ್ಕ ಪಾಡ್ಯ ಉಂದೆನ್ ನಮ್ಮ ಕೋರಿದೊಟ್ಟುಗು ಬೆರವುಗ. ಈ ಮಸಾಲೊಡು ಈ ಪುಳಿ ಮುಂಚಿ ಮಸಾಲೊಡೆ ಒಂದು ಶೋಕಾದ ಬೇಯೋಡು ತುಲೆ. ಇತ್ತೆ ನೆಕ್ ಒಂಚೂರು ಯಾನ್ ಮಿಕ್ಸಿ ಜಾರ್ ತೊರಲ್ತದ ಒಂಜಿ ಅರ್ಧ ಲೋಟೆದಾತ್ ನೀರು ಪಾಡ್ವೆ, ಜಾಸ್ತಿ ಪಾಡುಜಿ. ಬೊಕ ಬಾಯ್ಲರ್ ಕೋರಿ ಆಯ್ನದ ಹತ್ರ ಅವ್ಲ ನೀರು ಬುಡ್ಪುಂಡು. ಅಂಚದ ಒಂಜಿ ಅರ್ಧ ಲೋಟೆ ಮಿಕ್ಸಿ ಜಾರ್ ತೊರಲ್ತದ ನೀರು ಕೊಟ್ಟೊಂದುಲ್ಲೆ. ಉಂದೆನ್ ನಮ್ಮ ಬೆರದು ಮುಚ್ಚಳ ಮುಚ್ಚಿದ್ ಬೇಯರೆಗ್ ಬುಡ್ಕ. ತುಲೆ ಬೆರದ ದೀಯೆ. ನಿಕ್ಲು ಆಯ್ನಾತ ಜನಕ್ ಶೇರ್ ಮಲ್ತಂಡ ನಮ್ಮ ಚಾನಲ್ಗ್ ಸಪೋರ್ಟ್ ತಿಕ್ಕೊಂಡು. ಇತ್ತೆ ಒಂದೆನ್ ಮುಚ್ಚಳ ಮುಚ್ಚಿದೀಯ ಒಂತೆ ಪೊರ್ತಾಕಿನ ತುಲೆ ಏತ ಶೋಕಾದ್ ಕೊದ್ಯೊಂದುಂಡು, ಎಡ್ಡೆ ಕಮ್ಮೆನೆಲ್ಲ ಬರೊಂದುಂಡು. ನಮ್ಮ ಪುಳಿ ಮುಂಚಿಡ್ ಬೇರೆ ದೀದಿತ್ತ. ಇತ್ತೆ ತುಲೆ ಒಂದೆನ್ ನಮ್ಮ ಶೋಕು ಒರ ಅಡಿ ಪತ್ತನ್ಲಕ ತೋಡು ದಾಯೆ ಪಂಡ ಬಿಸಲೆಡ್ ಮಲ್ತನ ಅಂಚಾದ್ ಬೇತೆ ಪಾತ್ರೆಡ್ ಮಲ್ತನ ದಾಲ ಆಪುಜಿ. ಇತ್ತೆ ಯಾನ್ ಮುಲ್ಪ ತಾರೆದ ಪೇರುನು ಕೋಟಿಯೆ. ನಮ್ಮ ದೆತ್ತಿ ಒಂದಿತ್ತಿನ ತಾರೆದ ಪೇರು ಐಟ್ ಒಂಜಿ ಸಲತ ನೀರ್ ಪೇರ್ಲ ಬೊಕ ಗಟ್ಟಿ ಪೇರ್ಲ ಉಂಡು. ಜಾಸ್ತಿ ನೀರ್ಲ ಬೊಡ್ಚಿ ನಮಕ್. ಒಂಜಿ ಇತ್ ಪಂಡ ಒಂಜಿ ಮೂಜಿ ಕಪ್ಪು ಮೂಜಿ ಮೂಜರೆ ಕಪ್ಪುದಾತ್ ತಿಕ್ಕೊಂಡು. ಇತ್ತೆ ಒಂದೆನ್ ಬೇರೆದ ಮುಚ್ಚಲ ಮುಚ್ಚಿ ಕೊದ್ದರೆ ಬುಡ್ಕ. ಇತ್ತೆ ತುಲೆ ಒಂದು ಶೋಕು ಕೊದಿ ಬರೊಂದುಂಡು. ನಮ್ಮ ಪುಳಿ ಮುಂಚಿಡ್ ಒಂದೊಂಜಿ ಮುಕ್ಕಾಲು ವಾಸಿ ಬೇಯ್ಪೋಡು ಕೋರಿನ. ಅವೆಡ್ ಬೊಕ್ಕ ಒಂಜಿ ಕಾಲು ವಾಸಿ ಇಂಚ ತಾರೆದ ಪೇರ್ ಪಾಡ್ದು ಬೇಯ್ಪಂಡ ಆಂಡ್. ಇತ್ತೆ ತುಲೆ ಉಂದು ಆತುಂಡು. ನಮ್ಮ ಗ್ಯಾಸನ್ ಬಂದ್ ಮಲ್ಪುಗ. ಕರೆಕ್ಟಾದ ಹದ ಬೈದುಂಡು, ಕಮ್ಮೆನಂತೂ ಸೂಪರ್ ಉಂಡು. ಮೇಲಿಗೆ ಚೂರು ಕೊತ್ತಂಬರಿ ಸೊಪ್ಪುಲ ಬಿರ್ಕಿಯೆ. ರುಚಿ ರುಚಿಯಾಯಿನ ಕೋರಿ ಸಾರು ತುಲೆ ಬಾಯ್ಲರ್ ಕೋರಿ ಸಾರು ಮುಲ್ಪ ನಿಕ್ಲೆಯಾನ ರೊಟ್ಟಿದೊಟ್ಟಿಗೆ ಸರ್ವ್ ಮಲ್ತೊಂದುಲ್ಲೆ. ತುಲೆ ಏತ ಶೋಕಾದ್ ಮಸ್ತ್ ತೆಲ್ಪುಲ ಬೈಜಿ ಮಸ್ತ್ ಗಟ್ಟಿಲ ಬೈಜಿ. ಇಂಚನೆ ಇತ್ತಂಡನೆ ಶೋಕ ಆಪುಂಡು ಕೋರಿ ಸಾರು. ನುಪ್ಪುದೊಟ್ಟುಗ್ಲ ಶೋಕ ಆಪುಂಡು. ಪುಂಡಿ ಪುಂಡಿ ದೋಸೆ ಅಂಚನೆ ಚಪಾತಿ ಪೂರಿ ಒಯ್ಕಲ ಒಂಜಿ ಎಡ್ಡೆ ಕಾಂಬಿನೇಷನ್ ಉಂದು.
ತೂಯರತ್ತ ಫ್ರೆಂಡ್ಸ್, ಬಾಯ್ಲರ್ ಕೋರಿದ ಸಾರು ಏತ್ ರಪ್ಪ ಆಂಡ್ ಆತೆ ಟೇಸ್ಟ್ಲ ಉಂಡು. ಅಪಂಡ ಈ ಸಾರನ್ನು ಟ್ರೈ ಮಲ್ತದು ಎಂಕ್ ನಿಕ್ಲ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಪನ್ಲೆ. ಕಡೆ ಮುಟ ತೂಯಿನೈಕ್ ಮಾತೆರೆಗ್ಲ ಧನ್ಯವಾದ.